Hi friends, ಇನಿ ಗುರುವಾರ. ಯಾನ್ ಗುರುವಾರ ವ್ರತ ಮನ್ಪೆದೆ. ಅಂಚಾದ್ ಗುರುವಾರ ರಾಘವೇಂದ್ರ ದೇವೆರೆಗ್ ಬೊಲ್ಪು ದೀವೊಂದುಲ್ಲೆ. ಕಾಂಡೆನೆ ಕಾಂಡೆನೆ ಫ್ರೆಶ್ ಅಪ್ ಆದಾಂಡ್. ಇತ್ತೆ ಬೊಲ್ಪು ದೀದ್ ವರ್ಷನು ವ್ಯಾನ್ಗ್ ಬುಡ್ದು ಬತ್ತುದು ಎಂಕ್ ಒಂಜಿ ಫಂಕ್ಷನ್ ಪೋರೆ ಉಂಡು. ಎನ್ನ ಮೆಗ್ಗೆನ ಬುಡೆದಿಗ್ ಬಾಯ್ಕೆ, ಮೆಗ್ಗೆ ಪಂಡ ಕಸಿನ್ ಬ್ರದರ್, ಆಯನ ಬುಡೆದಿಗ್ ಬಾಯ್ಕೆನಿ ಅಂಚ ಅಡೆ ಪೋರೆ ಉಂಡು. ಅಂಚ ಬೇಗನೆ ಫ್ರೆಶ್ ಅಪ್ ಆದ್ ಬೇಗನೆ ಬೊಲ್ಪು ದೀವೊಂದುಲ್ಲೆ. ಐಕ್ ಒಂಜಿ ಮೆಟ್ ಟೈಮ್ ತೂವೊಂದುಲ್ಲೆ, ವರ್ಷಗ್ ವ್ಯಾನ್ ಬುಡಿಯರೆ ಪೊರ್ತಾಪುಂಡತೆ ಐಕೋಸ್ಕರ ಅಂಚ ಬೊಲ್ಪು ದೀವೊಂದುಲ್ಲೆ. ಐತೆ ಎಂಕ್ ವರ್ಷ ಪಾತೆರೊಂದುಲ್ಲೆ, ಅಮ್ಮ ಪೊರ್ತಾಂಡ್ ಪೊರ್ತಾಂಡ್ ಪೊರ್ತಾತುಜಿ. ಐಕ್ ಏಟ್ ಏಟ್ ಫೋರ್ಟಿಗ್ ಬರ್ಪುಂಡು ವ್ಯಾನ್, ಏಟ್ ಟ್ವೆಂಟಿ ಆಯಿನಾತ್ರ ನನಲ ಟೈಮ್ ಉಂಡು. ಆಂಡ ಜೋಕುಲ್ನ ಗೊತ್ತುಂಡತೆ ಅಂಚನೆ ಅಕ್ಲ ಅಕ್ಲ್ನ ಬೇಗ ಪಿದರ್ದಾದಿತ್ತುಂಡ ನಮಕ್ ಕುಲ್ಲರೆ ಉಡ್ಪುಜೆರ್, ಪೋಯ್ ಪೋಯ್ ಪೋಯಿಂದ್. Hi friends, welcome back to my channel. ಇನಿ ಗುರುವಾರ, ಗುರುವಾರದ ಪೂಜೆ ಆಂಡ್. ವರ್ಷ ಸ್ಕೂಲ್ ಪಿದಾಡೊಂದುಲ್ಲೆ. ಅಂಚನೆ ಇನಿ ಒಂಜಿ ಎಂಕ್ ಫಂಕ್ಷನ್ಗೆ ಪೋರೆಂಡು ಬಾಯ್ಕೆಗ್. ತೂಕ ಅಲ್ಪದ ವೀಡಿಯೋ ಮಲ್ಪರಣ್ಣ ವೀಡಿಯೋ ಮಲ್ಪುವೆ ಬಲ್ಲೆತ. ವರ್ಷನು ಹೊರ ವ್ಯಾನದಡೆ ಬುಡ್ದು ಬರಿಯರಂಡು. ವರ್ಷ ರೆಡಿ ಆದೆ ನನ್ ಕಾತೊಂದುಲ್ಲೆ. ಅಲ್ಲೇ ಯಾನ್ ರೆಡಿ ಆಯೆ. ಯಾನ್ ಕಾಟನ್ ಸಾರಿನೇ ಪಾಡ್ದಿನಿ. ಒಂದು ಸಾರಿ ನಿಕು ಲಾಸ್ಟ್ ಟೈಮ್ ತೂದಿಪ್ಪರ್, ಎಂಕುಲು ದೇವಸ್ಥಾನಕ್ಕೆ ಟ್ರಿಪ್ ಪೋದಿತ್ತದೆ, ಅಪಗ ಪಾಡ್ದಿತ್ತಿನ ಸಾರಿ. ಇನ್ನಿಲ್ಲ ಒಂದು ಪಾಡಿ ಬಾರ್ಡರ್ ಸಾರಿ ಮಾತ ಪಾಡಿಜಿ. ಬರ್ಸನೆ ಅತೆ, ಬರ್ಸಗ್ ಬಾರ್ಡರ್ ಸಾರಿ ಪಾಂಡ ಕಿರಿಕಿರಿ ಆಪುಂಡು. ಅಂಚ ಸಿಂಪಲ್ ಇಲ್ಲಡೆ ಫಂಕ್ಷನ್ಲ ಇಲ್ಲಡೆ ಎನ್ನ ಮೆಗ್ಗೆನ ಬೊಡಿದಿಗ್ ಬಾಯ್ಕೇನಿ ಪಂಡ ಎನ್ನ ಚಿಕ್ಕಮ್ಮನ ಮಗೆ ಆಯನ ಬೊಡಿದಿಗ್ ಬಾಯ್ಕೆ. ಅಂಚ ಇಲ್ಲಡೆತ ಫಂಕ್ಷನ್. ಅಂಚ ಸಿಂಪಲ್ ಅದೇ ಕಾಟನ್ ಸಾರಿ ವೇರ್ ಮಂತೆ.
ಇತ್ತೆ ಪಿದಾಡುನು ಯಾನ್ ಹಸ್ಬೆಂಡ್ ಬೊಕ ಮಾಮಿ ಪೋವೊಂದುಲ್ಲ. ಜೋಕ್ಲೆಗ್ ಸ್ಕೂಲ್ ಉಂಡು, ಅಕುಲು ಸ್ಕೂಲ್ ಪೋದಾಂಡ್. ಎಂಕುಲು ಮೂಜಿ ಜನ ಇತ್ತೆ ಪೋವೊಂದುಲ್ಲ. ಎಂಕುಲು ಇತ್ತೆ ಪಿದಾಡಿಯ ಗಂಟೆ ಒರ್ಂಬ ಇರುವ ಆಂಡ್. ನನ ಇತ್ತೆ ಒಂಜಿ ಪದಿನೈದು ಇರುವ ನಿಮಿಷ ಮುಟ್ಟು ಎಂಕುಲು ನೆಟೆನೆ ಕೈತಲ್ ಮನೆಲೆಡ್ ಮನೆಲೆಡ್ ಬಾಯ್ಕೆ ಇಪ್ಪುನು. ಅಂಚ ಮಾಮಿ ಪನೊಂತೆರ್ ದೊಂಬುಂಡು ಇಲ್ಲಡಿತ್ತುಂಡ ಕುಂಟು ನುಂಗಾದೊಲಿಂದ್ ಅಂದ್ ಇನಿ ಶೋಕುದ ದೊಂಬುಂಡು ಆಂಡ ಪನಿಯರ ಆಪುಜಿ ಅಂದು ದೊಂಬುದ ಒಂತೆ ಪೊರ್ತನ ಬರ್ಸ ಬತ್ತುಂಡಲ ಆಂಡ್. ಅಂಚ ಎಂಕುಲು ಪಿದಾಡಿಯ ಇತ್ತೆ. ನಮ್ಮ ಕೋರಿಲ್ನ ಗೂಡುದುಲಯೇ ಪಾಡ್ದ ಇಲ್ಲಡ್ ಏರ್ಲ ಇಜ್ಜತೆ ಮುಂಗುಲಿ ಬರ್ಪುಂಡು ಪಂದ್ ಕೋರಿಲೆಲ್ನ ಬುಡ್ತುಜ ಗೂಡುದುಲಯಿಡೆ ಉಂಡು. ರಾಕಿಲ್ನ ಕಟು ಪಾಡ್ದ. ನೆಟೆ ರೋಡ್ ಸೈಡ್ ಒಂಜಿ ಮಲ್ಲ ನವಿಲು ಉಂತುದುಂಡು ರೋಡ್ ಕ್ರಾಸ್ ಮನ್ಪರೆ. ಯಾನ್ ವೀಡಿಯೋ ಸ್ಲೋ ಮಂತುದು ಅಲ್ಪ ಕ್ಲಿಪ್ಪಿಂಗ್ ಪಾಡ್ದೆ. ಅವು ದೂರಡೆ ಬನ್ನ ತೋಜಿತುಂಡ ಎಡ್ಡೆಡ್ ವೀಡಿಯೋ ದೀದುಲಿ ರಪ್ಪ ಪಾಸ್ ಆಂಡ್. ಯಾನ್ ಮೊಬೈಲ್ ಪತೊಂದಿತ್ತಿನೆಟಾಂಡ್ ವೀಡಿಯೋ ಬತ್ತುಂಡು. ನಮ್ಮ ಪುರಲ್ದಲ್ಪ ಪಾಯ ಉಂಡು ತೂಲೆ, ಅಲ್ಪ ನೀರ್ ತುಲೆಗೆ ಸುದೆತ್ತ ಲಕ್ಕನೆ ತೋಜುಂಡು. ಜೋರ್ ಬರ್ಸ ಬತ್ತುಂಡ ನೆಟೆ ಫುಲ್ ಆಪುಂಡು ನೀರು ಉಂದು ಪಾಯ. ಇತ್ತೆ ಮುರಂಚ ಬರ್ಸ ಬರೊಂದೇ ಉಂಡು ಅಂಚಾದ್ ನೀರುಂಡು. ನೆಟ್ಟ್ ಮೀನುಲು ತಿಕ್ಕುಂಡುಗೆ ಮೀನ್ ಪತ್ತುನ ಯಾನ್ ಏರ್ಲ ನೆಟೆ ಮೀನ್ ಪತ್ತುನ ತೂತುಜಿ ಏಪಲ. ಇಲ್ಲರ್ದ್ ಪಿದಡ್ನಗ ಆತ್ ಲಾಯ್ಕ್ ದುಂಬಿತ್ತುಂಡತೆ. ಇತ್ತೆ ಎಂಕುಲು ಕೈಕಂಬ ಮುಟ್ಯ. ಕೈಕಂಬ ಮುಟ್ನಗ ಏತ್ ಮಲ್ಲ ಮುಗಲ್ ಬೈದ್ಂಡ್. ಇತ್ತೆ ಬಾರಿ ಮಲ್ಲ ಬರ್ಸ ಬರ್ಪುಂಡು. ಎಂಕುಲು ಇತ್ತೆ ಒಂಜಿ ಐ ಒಂಜಿ ಪತ್ತ್ ನಿಮಿಷಡ್ ಮುಟ್ಟುವ. ನೆಟೆರ್ದ್ ನನ ಒಂತೆನೆ ಮನೇಲಿ ಕ್ರಾಸ್ ಇಲ್ಲ್ ಇಪ್ಪುನು. ಅಂಚ ಇತ್ತೆ ಮುಟ್ಟುವ ನಮ್ಮ ಕೈಕಂಬ ತೂಲೆ. ಇತ್ತೆ ಕೆಲವು ಇತ್ತೆ ಬಾಂಬೆಗ್ ಮಾತ ಪೋದಿಪ್ಪೆರತ್ತೆ ನೆಟೆದಕುಲು. ಅಕುಲು ಒಂಜಿ ಸಡನ್ ಇತ್ತೆ ಊರು ಬತ್ತೆರ್ಡ ಅಕ್ಲೆ ಎಂಕುಲು ಕೈಕಂಬಡ್ ಬತ್ತ ಅಂದ್ ಗೊತ್ತೇ ಗೊತ್ತೇ ಆವಂದ್. ಕೈಕಂಬ ಫುಲ್ ಕಂಪ್ಲೀಟ್ ಚೇಂಜ್ ಆತುಂಡು. ದುಂಬುದ ಕೈಕಂಬನೆ ಅತ್ತುಂದು ಕಂಪ್ಲೀಟ್ ಚೇಂಜ್ ಆತುಂಡು. ರೋಡ್ದ ಕೆಲಸ ಆವೊಂದುಂಡತೆ ಅಂಚಾದ್ ಗುರ್ತ ತಿಕ್ಕಂದ್. ಈ ಬಾಂಬೆಡ್ ಮಾತ ಇತ್ತಿನಕ್ಲೆ ಸಡನ್ ಬತ್ತಿನಕ್ಲೆ ಗುರ್ತನೆ ತಿಕ್ಕಂದ್ ಅಂಚ ಆತುಂಡು ನಮ್ಮ ಕೈಕಂಬ. ಆಂಡ ಎಂಕ್ ನಮ್ಮ ದುಂಬುದ ಕೈಕಂಬನೆ ಇಷ್ಟ. ಏರ್ ಮಾತ ಕೈಕಂಬಡ್ ಉಲ್ಲರ್ ಒಂಜಿ ಕಮೆಂಟ್ ಮನ್ಪುಲೆ. ಕೈಕಂಬಡ್ದು ಏರ್ಲ ವ್ಲಾಗ್ ತೂವೊಂದಿತ್ತಡ ನಿಕ್ಲೆಗ್ ಇತ್ತೆದ ಕೈಕಂಬ ಇಷ್ಟನಾ ದುಂಬುದ ಕೈಕಂಬ ಇಷ್ಟನಾ ಅಂದ್. ಇತ್ತೆ ನೆಟೆ ಫ್ಲೈ ಓವರ್ ಆವೊಂದುಂಡು. ನನ ಅಂಚಿರ್ದ್ ಎಕ್ಸ್ಪ್ರೆಸ್ ಮಾತ ಮಿತ್ತುಡೆ ಪೋಪುಂಡು ತೋಜೊಡು ಫ್ಲೈ ಓವರ್ದ. ಅಂಚ ನೆತ್ತ ಕೆಲಸ ಪೂರ ಆವೊಂದುಂಡು ನೆಟೆ. ಎಂಕುಲು ಇತ್ತೆ ಇಲ್ಲ್ ಮುಟ್ಟ ಮುಟ್ಟ ಆವೊಂದು ಬತ್ತ. ಎನ್ನ ಅಪ್ಪೆ ಇಲ್ಲುಲ ನೆಟೆನೆ. ಉಂದು ಎನ್ನ ಫ್ರೆಂಡ್ನ ಇಲ್ಲಗ್ ಪೋಪಿನ ರೋಡು ದುಂಬು ಎಟೆ ನೆಟೆ ಪೋವೊಂದಿತ್ತೆ. ಎನ್ನ ಫ್ರೆಂಡ್ ಎನ್ನ ಇಲ್ಲಡೆ ಬರೊಂತಲ್, ಯಾನ್ ಅಲ್ನ ಇಲ್ಲಡೆ ಪೋವೊಂದಿತ್ತೆ ರಜೆಟ್ ಮಾತ. ಅಂಚ ಈ ರೋಡುಡೆ ಪೋವೊಂದಿತ್ತ. ಅವು ಕೆಲವು ನೆನಪು ಬರ್ಪುಂಡತೆ ನಮಕ್ ಒಂಜೊಂಜಿ ಜಾಗಡ್ ಪೋನಗ. ಸೇಮ್ ದುಂಬು ಎಂಚ ಉಂಡು ಅಂಚನೆ ಉಂಡು. ಕೆಲವು ಚೇಂಜಸ್ ಒಂಜಿ ಬಿಲ್ಡಿಂಗ್ಸ್ ಆತುಂಡು. ಉಂದು ಇಲ್ಲ್ ಪೂರ ದುಂಬುರ್ದಿಂಚಲ ಇತ್ತುಂಡು ನೆಟೆ ಇಂಚನೆ ಎಂಕುಲು ನಡತೊಂದು ಪೋನಗನ. ಆಂಡ ಈ ಸೈಡ್ ಒಂಜಿ ತೋಡು ಇತ್ತುಂಡು ಶೋಕು ಕ್ಲೀನ್ ತೋಡು. ನೀರುಡು ಮರಿಯಲಡ್ ಪೋನಗ ನೀರುಡು ಮೀನ್ ತೋಜೊಂದಿತ್ತುಂಡು. ಆತ್ ಶೋಕುದ ತೋಡು ಇತ್ತುಂಡು. ಅವ್ಲ ಅಗೇಲದ ನೀರು ಪೋಪುಂಡತೆ ತೋರದ ಅವು. ಇತ್ತೆ ಪಜಿರ್ ಬತ್ತುದು ಅಲ್ಪ ದಾಲ ತೋಜುಜಿ. ಅವು ಪೂರ ನೆನಪಾಂಡ್. ಎನ್ನ ಫ್ರೆಂಡ್ ಇಲ್ಲಡೆ ನೆಟೆ ಸ್ಟ್ರೈಟ್ ಪೋಡು, ಸ್ಟ್ರೈಟ್ ಪೋತುಂಡು ಆ ರೋಡ್ ಪೋಡು. ಇತ್ತೆ ಎಂಕ್ಲೆಗ್ ಫಂಕ್ಷನ್ ಇಪ್ಪುನು ನೆಟೆನೆ. ಅಂಚಲೆ ಆ ಇಲ್ಲಡ್ಲ ಎಂಕ್ ಪೋದಿತ್ತೆ. ಅಲ್ಪಲ ಒಂಜಿ ಫ್ರೆಂಡ್ ಇತ್ತೆರ್. ತೂಲೆ ಮುಲ್ಪ ಫಂಕ್ಷನ್ ರೆಡಿ ಆತುಂಡು.
ಇಲ್ಲದೆ ಸಿಂಪಲ್ ಆದ್ ಡೆಕೋರೇಷನ್ ಮಂತುದಿನಿ. ಉಂದೆ ಮೋಲೆ ಬಂಜಿನಾಲ್ ಮೈತಿದಿ ಎನ್ನ ಇತ್ತೆದ ಎನ್ನ ಮೆಗ್ಗಿ ಬೊಕ್ಕ ಅಕ್ಲ್ನ ಆಯನ ಪೊಪ್ಪ ಕೈತಲ್ಡ್ ಇತ್ತಿನಿ. ಇತ್ತೆ ಪೂ ಸೀರೆ ಕೊರ್ಪುನ ಕ್ರಮ ಉಂಡತೆ ನಮ್ಮೆಟ್ ಕಾಂಡೆ ಅಂಚ ಉಂದು ಮೇಲ್ ಸೀರೆ ಅಲ್ ತುತುದಿನಿ. ಇತ್ತೆ ಪೂ ಸೀರೆ ಕೊರೊಂದುಲ್ಲೆರ್ ಐತ ಕ್ರಮ ಮಂತೊಂದುಲ್ಲೆರ್. ಬಾಯ್ಕೆದ ಸೀರೆಲ ಬಾಯ್ಕೆದ ಬಂಗಾರ್ಲ ಉಂದು ನೆಕ್ಲೆಸ್ ಬಾಯ್ಕೆದ ಬಂಗಾರ ಅಂಚನೆ ಸೀರೆ ಉಂದು ಇತ್ತೆ ಪೂ ಸೀರೆ ಕೊರ್ಪಿನ ಕ್ರಮ ಬೊಕ್ಕ ಉಂದು ಪಿಂಗಾರ ಒಡೆಪುನ್ ಪನ್ಪೆರತೆ ಅವು ಕ್ರಮ. ಬೊಕ್ಕ ಇತ್ತೆ ಕೋರಿ ಬುಡ್ಪುನ ಕ್ರಮ ಇಜ್ಜಿ ಮಸ್ತ್ ಕಡೆಟ್ ಇಜ್ಜಿ ಅವು ಸಿಟಿಟ್ ಮಾತ ತಾಂಕರೆ ಪೂರ ಬಂಗಾತೆ ಐಕೋಸ್ಕರ ಇತ್ತೆ ಕೋರಿ ಬುಡ್ಪುನ ಕ್ರಮನೇ ಇಜ್ಜಿ.
ಕೊರ್ನಾಗ ಮುದ್ದುಲೆ.
ಬಂಜಿನಾಲ್ ಐತಾದ್ ಬತ್ತಲ್ ನನ ಇತ್ತೆ ಬಲಸುನ ಕ್ರಮ ಉಂಡತೆ ನಮ್ಮೆಟ್ ಅವ್ವೆ ರೆಡಿ ಮಂತೊಂದುಲ್ಲೆರ್.
ಆಡೆ ದೀಲೆ ದೀಲೆ.
ಅಂಚನೆ ರೌಂಡ್ ಕಣಲೆ.
ಸ್ವೀಟ್ ಮಾತ ಬಲಸದಾಂಡ್ ನನ ಫ್ರೂಟ್ಸ್ ಬಲಸರೆ ಉಂಡು. ಇತ್ತೆ ಸ್ವೀಟ್ ದೊಟ್ಟಿಗೆ ಅವು ಚಕ್ಕುಲಿಡ್ ಫೋಟೋ ದೆತ್ತೊನೊಂದುಲ್ಲೆರ್ ಇತ್ತೆ ಸರ್ಕಲ್ ಉಲಾಯಿ ಫೇಸ್ ಬರ್ಪಿಲಕ. ಇತ್ತೆ ಫ್ರೂಟ್ಸ್ ಎಲ್ಲ ಮಾತ ಬಲಸದಾಂಡ್. ಇತ್ತೆ ಕಣ್ಣನಿ ಬೊಡೆದಿನ ಫೋಟೋಸ್ ಆವೊಂದುಂಡು ಫಸ್ಟ್ಗ್. ನನ ಇತ್ತೆ ಮಾತೆರ್ನಲ ಫೋಟೋಸ್ ಫೋಟೋಸ್ ಆಯಿ ಬೊಕ್ಕ ವನಸ್. ಇತ್ತೆ ಬಲಸಿನಕುಲು ಕೊರೊಂದು ಎಂಕ್ಲೆನ ದೊಡ್ಡ ಎಂಕ್ಲ ದೊಡ್ಡಲ ಈ ದೊಡ್ಡಲ ಸ್ವಂತ ಅಕ್ಕ ತಂಗಿ.
ಆ aunty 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 Sunita aunty Sunita aunty ಕೊರ್ಲೆ. ಅಲ್ಲ, ಈರ್ಲ ಕೊರ್ಲೆ.
ಎಂಕ್ಲ ಫ್ಯಾಮಿಲಿದ ಹಿರಿಯೆರ್ ಮೇರ್ ಎಂಕ್ಲೆನ ದೊಡ್ಡ. ಎಂಕ್ಲ ದೊಡ್ಡ ತೀರ್ದೆರ್. ಎಂಕ್ಲ ದೊಡ್ಡನ ಫ್ಯಾಮಿಲಿ ಇತ್ತೆ ಮೇರ್ ಒರ್ತಿಯೇ ದೊಡ್ಡ ಇಪ್ಪುನು. ಉಂದು ಆಶಿತನ ಆಂಟಿ, ಆಶಿತನ ಚಿಕ್ಕಪ್ಪನ ಬೊಡೆದಿ ಮೇರ್. ಮೊಕುಲು ಬರಿತ್ತೆ ಇಲ್ಲ ಅಕ್ಲೆನ ಇಲ್ಲ್.
ದೀಕ್ಷಕ್ಕ.
ಹಾ ಪೋ.
ಉಂದು ಹರ್ಷಿತನ ಮಾಮು, ಆಶಿತ್ನ ಪೊಪ್ಪ. ಉಂದು ಅಶಿತ್ನ ಎಲ್ಯ ಮೆಗ್ಗೆಲ ಎಲ್ಯ ಮೆಗ್ಗೆನ ಬೊಡೆದಿ ಅನುಷಲ ದೀಕ್ಷಾಲ.
One second.
ಉಂದು ಎನ್ನ ಮಾಮುನಕ್ಲ್ನ ಬೊಡೆದಿಯಲ್ಲು. ಉಂದು ಎಲ್ಯ ಮಾಮಿ, ಅವು ಮಲ್ಲ ಮಾಮಿ.
ಹಲೋ ಅಕ್ಕ.
One second, one second.
ಉಂದು ಮುಲ್ಲ ಹರ್ಷಿತನ ಮಾಮುಲ ಮಾಮಿಲ.
ಅಶಿತ್ ಚೂರ್ ಪಿರಂತ.
Yes, ready, ready.
Aishu ಬತ್ತಿತ್ತಲ್, ಐಶುನೊಟ್ಟಿಗೆ ಫೋಟೋಗೆ ಯಾನೆ ಉಂತಿಯೆ. ಐಶು ಡ್ಯೂಟಿ ಇರ್ದೆ ಬೈದಿನ, ಅಲ್ಲಿ ಪೋಪಲಿತ್ತೆ ಡ್ಯೂಟಿಗೆ ವಾಪಸ್. ನೆಟೇನೆ ಕೈತಲ್ಡೆ ಪೂರ ಇಪ್ಪುನು ಅಕ್ಲ ಆಫೀಸ್ ಮಾತ. ಅಂಚ ಪೂರ ಆಂಟಿನಕುಲು ಪೂರ ಡ್ಯೂಟಿ ಪೋಪಿನಕುಲು. ಅಕ್ಲು ಇತ್ತೆ ಮಧ್ಯಾಹ್ನದ ಶಿಫ್ಟಿಗೆ ಅಕ್ಲೆ ಅಕ್ಲು ಪೂರ ಪೋಪೆರ್. ಉಂದು ಎಂಕ್ಲೆನ ಬಾಲದ ಸುದೀಪುನ ಬಾಲೆ,
ಆಂಟಿ ಇಂಚಿ ತುಲೆಗೆ ಆಂಟಿ ಅಡೆ ತುಲೆ.
ಸುನೀತಾ ಆಂಟಿನ ಪುಲ್ಲಿ, ಮಗನ ಮಗಲ್.
ಬಾಬಾ.
ಉಂದು ಹರ್ಷಿತನ ಅಮ್ಮಲ ಪೊಪ್ಪಲ. ಮೊಕುಲು ಹಾಸನದಕುಲು.
ಕೊಡಿ.
ಪಾಪ ಅಕುಲು ದೂರಡ್ದು ಬರೊಡತೆ, ಕಾಂಡೆ ನಾಲ್ ಗಂಟೆ ಪಿದಡ್ದೆರ್ಗೆ, ಪತ್ತರನಗ ಮೂಲು ಮುಟ್ಟುದೆರ್ ಬತ್ತುದು.
ಉಂದು ಹರ್ಷಿತನ ಅಜ್ಜಿ ಅಲ್ನ ಅಮ್ಮನ ಅಮ್ಮ ಅಂಚನೆ ಅವು ಅಲ್ನ ದೊಡ್ಡಪ್ಪನ ಮಗಲ್ಗೆ.
ಪಿರ ಇತ್ತೆ ವನಸಾದ್ ರಿಟರ್ನ್ ಪಿದಾಡುವೆರ್ ಗಾಡಿ ಮಂತೊಂದು ಬೈದಿನಕುಲು ಬಿನ್ನೆರ್ನಕುಲು. ಪಾಪ ಅಕ್ಲೆ ಪೋರೆ ಬರ್ರೆನೆ ಲಾಂಗ್ ಆಪುಂಡು ಮಸ್ತ್. ಆ ಸೈಡ್ ಕುಲ್ದಿನ ಎನ್ನ ಮಾಮು, ಐಶುನ ಪೊಪ್ಪ. ನಿಕುಲು ಐಶುನ ಮದಿಮೆದೆಟ್ ಮಾತ ತೂದಿಪ್ಪರ್, ಅವೆನ್ನ ಎಲ್ಯ ಮಾಮು.
ಉಂದು ಅಶಿತ್ನ ನನೊಂಜಿ ಮೆಗ್ಗಿ ಅಶ್ವಿನ್ ಪಂದ್ ಅಕುಲು ಮೂಜಿ ಜನ ಆಣುಲು ಪಂಡತೆ ಅಶಿತ್, ಅನುಷ್, ಅಶ್ವಿನ್. ಉಂದು ಎಂಕ್ಲ ಬಾಲದ family. Sunita aunty blue colour sari ಆರ್ನ ಮರ್ಮಲ್ ಮಗನ ಬುಡೆದಿ. ಈ ಈ ಸೈಡ್ ದಾಲ್ ಮಲ್ಲ ಮಗಲ್ ಸುಪ್ರೀತಾ, ಆ ಆ ಸೈಡ್ ಇಪ್ಪುನು ಸುಷ್ಮಿತಾ.
ಆಂಟಿ ಡ್ಯೂಟಿ ಉಂಡಾ? ಎಡೆ ಪೂಜ್ಯ.
ಐಶುಲ ಎಲ್ಲ ಒಂಜಿ ಎಲ್ಯ ಕ್ಲಿಪ್ಪಿಂಗ್ ದೆತ್ತ. ನಮ್ಮ ಊರ್ದ ಕ್ರಮ ಪೂರ ಆಯ್ ಬೊಕ್ಕ ಅಕ್ಲ ಊರ್ದ ಕ್ರಮ ಮನ್ಪರೆ ಇತ್ತುಂಡು. ಅಂಚನೆ ಅಕ್ಲು ಪತೊಂಬತ್ತಿತ್ತೆರ್ ಊರುರ್ದು ಮಾತ ಅಕ್ಲ ಶಾಸ್ತ್ರ ಅರಶಿನ ಕುಂಕುಮ ಬೊಕ್ಕ ಸೀರೆ ಮಾತ ಪತೊಂಬತ್ತಿತ್ತೆರ್. ಅಂಚ ಇತ್ತೆ ಅಕ್ಲು ಅಕ್ಲ ಶಾಸ್ತ್ರ ಮಂತೊಂದುಲ್ಲೆರ್.
ಲಾಡು ನಾಲ್ ಜಿಲೇಬಿ ನಾಲ್.
ಅಕ್ಲ ಶಾಸ್ತ್ರ ಆಯಿ ಬೊಕ್ಕ ನಮ ಮುಲ್ಪ ವನಸ್ ಬಲಸುದಿತ್ತ. ಇತ್ತೆಲ್ಲ ವನಸ್ ಆಂಡ್ ಇತ್ತೆ ತರೆ ತೊರತ ದೆಪ್ಪರೆ ಉಂಡತೆ. ಅಂಚ ದುಂಬು ಪೂರ ಕಾಡ್ನಕುಲು ಅತ್ತಂಡ ಪೆತ್ತ ದೀಪಿನ ಪೆತ್ತಗ್ ದೀಪುಜೆರ್, ಅವು ನಾನ್ ವೆಜ್ ಇಪ್ಪುಂಡತೆ ಐಕ್ ಪೆತ್ತಗ್ ದೀಯರೆ ಬಲ್ಲಿ ಪನ್ಪೆರ್.
ಆಂಟಿ ಎದುರುಡತೆ ಕೈ ದೆಕ್ಕುನು.
ಇತ್ತೆ ಅಂಚ ಪಿದಯಿ ಪಾಡ್ನು ದುಂಬಾಂಡ ಅವು ಕಾಡ್ನಕುಲು ಪೂರ ಬತ್ತುದು ಅವು ಒಂಜಿ ಕ್ರಮ ಇತ್ತುಂಡು.
ಸೇಮಿಗೆ ನನ್ನ ತಂಗಿ ಊಟ ಮಾಡ್ತಿದ್ದಾಳೆ.
ಇತ್ತೆ ಅಕುಲು ಬರ್ಪುಜೆರ್, ಅವು ಲೆಪ್ಪರ್ಲ ಇಜ್ಜಿಂದ್ ಉಂಡತೆ ಅಂಚ.
ಆಯ್ತಾ ತುಳು ಆತ ತುಳು ಟ್ಯಾಪ್.
ಉಂದು ಎನ್ನ ಮೆಗ್ದಿ ಬಾಲದ ವನಸು ಕುಲ್ದಲ್.
ಸೇಮಿಗೆ ನನ್ನ ತಂಗಿ ಊಟ ಮಾಡ್ತಿದ್ದಾಳೆ.
ಯಾನ್ ವೆಜ್ ಅಂಚಾದ್ ವೆಜ್ ಎಡ್ಡೆ ಎಡ್ಡೆ ಐಟಮ್ಸ್ ಇತ್ತುಂಡು ಮಾತ್ರ ವನಸುಗು.
ಆಯ್ತಾ ತುಳು ಆತ ತುಳು ಟ್ಯಾಪ್.
ಅಂಚನೆ ವನಸಾಯಿ ಬೊಕ್ಕ ಬಚ್ಚಂಕಾಯಿ ಇತ್ತುಂಡು, ಲಾಡು, ಜಿಲೇಬಿ, ಪರ್ಂದ್ ಬೊಕ್ಕ ಫಸ್ಟ್ ಟೈಮ್ ತೂಯಿನಿ ಯಾನ್ ಚಾಕ್ಲೇಟ್ಸ್ ದೀದಿತ್ತೆರ್. ನಾಲೈನ್ ಬೌಲುಡು ಬೇತೆ ಬೇತೆ ಫ್ಲೇವರ್ದ ಚಾಕ್ಲೇಟ್ಸ್ ದೀದಿತ್ತೆರ್ ಇಂಚ. ರಡ್ಡ್ ಬೌಲ್ ಖಾಲಿ ಆದಾಂಡ್ ಪಂಡ ಬಿನ್ನೆರ್ ಮಾತ ವನಸ್ ಆಂಡ್ ಎಂಕುಲು ಲಾಸ್ಟ್ಗ್ ವನಸ್ ಮಂತಿನಿ. ಜೋಕುಲು ಜೋಕುಲೆಗ್ ಚಾಕ್ಲೇಟ್ ಇಷ್ಟ ಆತ ವನಸ್ ಮಂತಿಜಿಂಡಲ ಚಾಕ್ಲೇಟ್ ಒಂಜಿ ತಿನ್ಪೆರ್. ಅಂಚನೆ ಇತ್ತೆ ಬಂಜಿನಾಲ್ ಪಿದಾಡುನ ಕಾರ್ಯಕ್ರಮ ಕೈ ಮುಗಿದು ಅವಿತ್ತೆ ಮಟ್ಟೆಲ್ ಜಿಂಜಾವುನ ಉಂಡತೆ ನಮ್ಮೆಟ್ ಮಟ್ಟೆಲ್ ಜಿಂಜಾವೊಂದುಲ್ಲೆರ್ ಆಂಟಿ. ಇತ್ತೆ ಮೂಜರೆಗ್ ಟೈಮ್ಗೆ ಪಿದಾಡ್ಯರೆ ಮೂಜಿ ಇರುವ ಆತುಂಡು. ಅಲ್ಲ ಪಿದಾಡುವಲ್ ಇತ್ತೆ ಎಂಕುಲ ನೆಟೆರ್ದ್ ಪಿದಾಡುವ ವರ್ಷ ಮಾತ ಸ್ಕೂಲ್ ಬರ್ಪಿನ ಟೈಮ್ ಆಪುಂಡು ಎಂಕುಲು ಪೋದು ಮುಟ್ಟುನಗ.
ಹಾ
ಉಂದೇ ಉಂದು ಮಟ್ಟೆಲ್ ಜಿಂಜಾವುನು ಐಟ್ ಎಡ್ಡೆ ಮುಂಚಿ, ಕಾಳ ಜೀರ್ದರಿ ಮುಂಚಿ, ಬೆಲ್ಲ ಮಾತ ಇಪ್ಪುಂಡತೆ ಅವೆನ್ ಒಂಜಿ ಕಟ್ಟು ಕಟ್ಟುದು ಮಟ್ಟೆಲ್ ಜಿಂಜಾವುನು. ಕೆಲವು ಕಡೆಟ್ ಉಂಡು ಉಂದು ಸಂಪ್ರದಾಯ, ಕೆಲವು ಕಡೆಟ್ ಇಜ್ಜಿ. ಇಂಚ ಅವೆನ್ ಜಿಂಜಾಯಿ ಬೊಕ್ಕ ಪಿರ ತಿರ್ಗುದು ತೂಯರೆ ಇಜ್ಜಿ.
ಹಿಂದೆ ನೋಡ್ಬೇಡ. ಹಾ ನನ್ನ ದೀವೊಲಿ ನೋಡು, ನೀನು ಅದು ತೆಗಿ ಆಯ್ತಾ?
ಇಂಚ ಹರ್ಷಿತ ಪಿದಾಡಿಯಲ್ ಅವೇ ಇತ್ತೆ ಹಾಸನಾಗ ಮುಟ್ಟುನಗ ಒರ್ಂಬ ಗಂಟೆ ಆವು ಪನೊಂದಿತ್ತೆರ್.
ಸೊಂಟ ಪಟ್ಟಿ ಒಂದು ತೆಗಿ.
ಇತ್ತೆ ಮೂಜರೆ ಆಂಡ್ ಮುಲ್ಪ ನನ ಪೋದು ಮುಟ್ಟುನ ಒರ್ಂಬ ಗಂಟೆ ಆವು.
ಉಂಟ್ಲಾಗ್ಲ ಕಾರ್ ಪಾಡ್ ಫಸ್ಟ್,
ಅಕ್ಲ ರಿಲೇಷನ್ ದಕುಲು ಪೂರ ಪೋತೆರ್, ಬಸ್ ಇಟ್ಟು ಪೋತೆರ್.
ಮತ್ತೆ ಕಾಲ್ ಮಾಡು ಹರ್ಷಿತಾ, ಮತ್ತೆ ರೀಚ್ ಆಗಿ ಮೆಸೇಜ್ ಹಾಕು.
ಅಕುಲು ಬಸ್ ಮಂತ್ ಬತ್ತಿತ್ತೆರ್, ಅಕ್ಲ್ನ ಬಸ್ ಬೇಗನೆ ಪಿದಾಡ್ದುಂಡು. ಮೊಕುಲು ಒಂತೆ ಅಲ್ನ ಪೊಪ್ಪ ಬೊಕ್ಕ ಅಲ್ನ ದೊಡ್ಡಪ್ಪನ ಮಗಲ್ ಅಕುಲು ಮಾತ ಉಂತುದೆರ್ ಕಾರುಡು ಪೋರೆ.
ಹ್ಮ್
ಪಿದಾಡಿಯಲ್ ಹರ್ಷಿತಾ, ಎಂಕುಲ್ಲ ಪಿದಾಡಿಯ. ಉಂದು ಎಂಕ್ಲೆನ ಗಂಜಿಮಠ ಮನೇಲ್ ಕ್ರಾಸ್, ಎನ್ನ ಊರು. ಎಂಕ್ಲ ಬಸ್ ಸ್ಟ್ಯಾಂಡ್ ನೆಟೆನೆ. ಯಾನ್ ಕಾಲೇಜ್ ಪೋವೊಂದಿಪ್ಪುನ ಆವಡ್, ಸ್ಕೂಲ್ ಪೋವೊಂದಿಪ್ಪುನಗ ಆವಡ್ ಎಂಕ್ಲ ಬಸ್ ಸ್ಟಾಪ್ ಉಂದು. ಇತ್ತೆ ಫುಲ್ ಚೇಂಜಸ್ ಆತುಂಡು. ನೆಟೆ ಇತ್ತುಂಡು ಎಂಕ್ಲ ಕಾರ್ ಪೋವೊಂದುಂಡತೆ ಅಲ್ಪ ಬಸ್ ಬಸ್ ಸ್ಟ್ಯಾಂಡ್ ಇತ್ತುಂಡು ದುಂಬು. ಇತ್ತೆ ಬಸ್ಸೇ ಅಲ್ಪ ಪೋಪುಂಡು. ಆ ಫ್ರಂಟ್ ಕ್ಲಾಸಿಕ್ ಬಾರ್ ತೋಜುಂಡತೆ, ಉಂದು ಬ್ಯಾಕ್ ಸೈಡ್ ಇತ್ತುಂಡು, ಅವು ತೋಜೊಂದೇ ಇಜ್ಜಾಂಡ್ ದುಂಬು. ಇತ್ತೆ ಅವು ಫ್ರಂಟ್ ಬೈದುಂಡು, ರೋಡುದ ಕೆಲಸ ಆಪುಂಡತೆ ಅಂಚ. ಉಂದು ನಮ್ಮ ಕಾಜಿಲ ತೂಲೆ, ಮರಿಯಲಡ್ ಏತ್ ಶೋಕು ತೂಯೆರೆ, ನೀರು ಮಾತ ಪಾಯ ಮಾತ ಶೋಕು ತೋಜುಂಡು. ಮಿತ್ತುರ್ದು ರೋಡ್ ಪೋನ ತಿರ್ತ್ ಕಾಜಿಲದ ಊರು ತೂಯೆರೆ. ಅಂಚನೆ ಬರ್ಸ ಒಂಜಿ ಬಾರಿ ಮಲ್ಲ ಕತ್ತಲೆ ಪಾಡ್ದುಂಡು. ಲೇಟ್ ಆಂಡ್. ಇತ್ತೆ ವರ್ಷ ಬರೊಡ್ಡ ಎಂಕುಲೆ ಮುಟ್ಟೊಡು, ಇಲ್ಲಡ್ ಏರ್ಲ ಇಜ್ಜೆರತೆ, ಬೀಗ ಪಾಡ್ದು ಬೈದತೆ, ಅಂಚ ಪೋವೊಂದುಲ್ಲ. ಓಕೆ ಫ್ರೆಂಡ್ಸ್, ಇನ್ನಿತ್ತೆ ಈ ವ್ಲಾಗ್ ಇಷ್ಟ ಆದಿತ್ತುಂಡ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಕಮೆಂಟ್ ಮನ್ಪುಲೆ, ಅಂಚನೆ ಸಪೋರ್ಟ್ ಮನ್ಪುಲೆ.